ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮ ಯಜಮಾನ್ರು ಮಂಗ್ಳೂರಿಗೆ ಹೋಗಿ ಏನೋ ಕೆಲಸ ಅಂತ ಹೋದರು. ನೋಡಿದ್ರೆ ಇದೆಲ್ಲ ತೊಗೊಬಂದಿದ್ದಾರೆ. ಇದು ಕ್ಲೀನ್ ಮಾಡೋಕ್ಕೆ ಬೇರೆ ಯಾರೂ ಸಿಕ್ಕಿಲ್ಲ ನಮಗೆ. ಏನೇನು ಫಿಶ್ ತಂದಿದ್ದಾರೆ ನೋಡಿ. ಇದು ಐಸ್ ಬಾಕ್ಸ್ ಒಳಗಡೆ ಪ್ಯಾಕ್ ಮಾಡಿಸ್ಕೊಂಡು ನೈಟಲ್ಲಿ ತೊಗೊಂಡು ಬಂದಿದ್ದಾರೆ ಅಲ್ಲಿಂದ. ಅವ್ರಿಗೆ ಫಿಶ್ ಎಲ್ಲ ತುಂಬ ಇಷ್ಟ. ಅದಕ್ಕೆ ಈ ಸಲ ಕ್ಲೀನ್ ಮಾಡೋಕ್ಕೆ ಅವ್ರನ್ನೇ ಕೂರಿಸಿದ್ದೀನಿ. ಪ್ರತಿ ಸಲ ಹೋದಾಗಲೂ ಹಿಂಗೆ ಮಾಡ್ತಾರೆ. ಫಿಶ್ಶು ಏನಾದರೂ ತರ್ತಾನೆ ಇರ್ತಾರೆ ಈ ಥರ. ನಮ್ಮ ಮಕ್ಕಳಂತೂ ನೋಡಿ ಎಲ್ಲ ಅಯ್ಯೋ ಇದು ಹೆಂಗಿದೆ, ಇದು ಹೆಂಗಿದೆ, ಆಕ್ಟೋಪಸ್ ಥರ ಇದೆ ಅಂತ ಇದ್ದರು. ಸ್ಕ್ವಿಡ್ ಫಿಶ್ ಅಂತ ಇದು. ನಾವು ಫಸ್ಟ್ ಟೈಮ್ ನೋಡಿದ್ದು. ರೆಸಿಪೀಸ್ ಎಲ್ಲ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಅದರಲ್ಲಿ ಗೀ ರೋಸ್ಟ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಸ್ಕ್ವಿಡ್ ಫಿಶಲ್ಲಿ. ಫಸ್ಟ್ ಟೈಮ್ ನೋಡಿದ್ದು, ನಮ್ಮ ಒಂಥರ ಅನಿಸ್ತಾ ಇತ್ತದು. ಅದು ನೋಡಿ, ಇದು ಫ್ರಾನ್ಸ್ ಫ್ರೈ ಮಾಡಿದ್ದೆ ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಥರ ತಂದುಬಿಟ್ಟಿದ್ದಾರೆ ಈ ಸಲ. ಬಾಂಗ್ಡಾ ಫಿಶ್ಶು, ಫ್ರಾನ್ಸು, ಅಂಜಲ್ಲು ಮತ್ತು ಕ್ರ್ಯಾಬು, ಈ ಥರ ತುಂಬ ವೆರೈಟಿ ಫಿಶ್ ಎಲ್ಲ ತಂದುಬಿಟ್ಟಿದ್ದಾರೆ ಈ ಸಲ. ನನ್ನ ಮಕ್ಳಿಗಂತೂ ಫುಲ್ ಖುಷಿ ಆಗ್ಬಿಡ್ತು ಕ್ರ್ಯಾಬ್ ಅದೆಲ್ಲ ನೋಡಿ. ಫ್ರೆಂಡ್ಸ್ಗೆಲ್ಲ ಫೋಟೋ ಎಲ್ಲ ತೆಗ್ದು ತೆಗ್ದು ಕಳಿಸ್ಬಿಟ್ಟಿದ್ದಾರೆ, ಆಕ್ಟೋಪಸ್ ತಂದಿದ್ದೀವಿ ನಮ್ಮ ಮನೆಯಲ್ಲಿ ಅಂತ. ಅವರೇನೋ ಕೆಲಸ ಅಂತ ಹೋಗೋದು, ನೋಡಿದ್ರೆ ಈ ಥರ ಫಿಶ್ ಎಲ್ಲ ತೊಗೊಬಂದ್ಬಿಡ್ತಾರೆ. ರಾ ಫಿಶ್ಶು ಇಲ್ಲ ಯಾರು ಅಂಗಡಿಗಳಿಗೆ ತೊಗೊಂಡೋದ್ರೆ ಕ್ಲೀನ್ ಮಾಡಿಕೊಡಲ್ಲ ಅವ್ರುಗಳು. ನೋಡಿ ಅಂಜಲು, ಕ್ರ್ಯಾಬ್ ನೋಡಿ. ಇದೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡೋ ಅಷ್ಟರಲ್ಲಿ ಸಾಕಾಗ್ಬಿಡುತ್ತೆ ಆ ಸ್ಮೆಲ್ಲು. ಇಲ್ಲಿ ನೋಡಿ, ಇಲ್ಲಿ ಫ್ರಾನ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇರೋದು. ಕ್ರ್ಯಾಬು ಹೆಂಗಿದೆ ನೋಡಿ.
ದಪ್ಪದೆ ನೋಡಿ.
ಅದೆಲ್ಲ ಕೈಯಲ್ಲೇ ತೆಗ್ದಾಯಿತು. ಮುಂದೆ ಮಾತ್ರ ಗಟ್ಟಿ ಇರುತ್ತಲ್ಲ, ಅದನ್ನು ಮಾತ್ರ ಚಾಕಲ್ಲಿ ಇದು ಮಾಡಿದ್ದು. ಸ್ವಲ್ಪ ಚಿಕ್ಕ ಚಿಕ್ಕದೇ ತಂದಿದ್ದರು ಕ್ರ್ಯಾಬೆಲ್ಲ. ಇದು ಕ್ರ್ಯಾಬ್ ಹುಳಿ ಮಾಡಿದ್ದೆ ನೋಡಿ. ಕ್ರ್ಯಾಬ್ ಹುಳಿ ತುಂಬ ಚೆನ್ನಾಗಿತ್ತು.
ಎಲ್ಲ ತೆಗ್ದ್ಬಿಟ್ಟು, ಕಸ ಎಲ್ಲ ತೆಗ್ದ್ಬಿಟ್ಟು,
ಸಾಕಾ?
ಸ್ಮೆಲ್ ಇರುತ್ತೆ ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಕಷ್ಟ ಅನಿಸುತ್ತೆ.
ಸಾಕು, ಆಫ್ ಮಾಡ್ತೀನಿ.
ಅದು ಫಸ್ಟ್ ಟೈಮ್ ಮಾಡೋದಲ್ವ. ಇದು ಬಾಂಗ್ಡಾ ಫಿಶ್ಶು ಫುಲ್ಲು ಕ್ಲೀನ್ ಆಗಿದೆ. ಇದೇನೋ ಬೇರೆ ಥರ ತಂದಿದ್ರು, ಇದೇನು ಹೆಸರು ಅಂತ ನನಗೆ ಗೊತ್ತಿಲ್ಲ. ಇದು ನೋಡಿ, ಇದು ಫ್ರಾನ್ಸ್ ಕ್ಲೀನ್ ಆಗಿರೋದು. ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಎಲ್ಲ ಮಾಡಿ ಇಟ್ಟಿರೋದು ಇದು. ಇದೇನು ಫಿಶ್ ಅಂತ ಏನೂ ಗೊತ್ತಿಲ್ಲ, ಅದನ್ನು ಕ್ಲೀನ್ ಮಾಡಿ ಇಟ್ಟಿದ್ದೀವಿ.
ಬಿಸಿಲು ಬತ್ತು, ಇನ್ನು ಕ್ಲೀನ್ ಮಾಡೋಕೆ ಕಷ್ಟ.
ಸೀ ಫುಡ್ಸ್ ಅಲ್ವಾ, ತುಂಬ ಚೆನ್ನಾಗಿತ್ತು. ನಾವೆಲ್ಲ ಇಲ್ಲಿ ತೊಗೊಳ್ಳೋ ಅಷ್ಟರಲ್ಲಿ ತುಂಬ ಲೇಟಾಗಿರುತ್ತೆ. ಅಲ್ಲಿಂದ ಬಂದು ಇವರು ಇಟ್ಟು ಅದೆಲ್ಲ ನಾವು ತೊಗೊಳ್ಳೋ ಅಷ್ಟರಲ್ಲಿ ಇದು ತುಂಬ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಅಲ್ಲಿಂದನೇ ತಂದಿದ್ದರು. ಕ್ರ್ಯಾಬೆಲ್ಲ ನೋಡಿ, ಇದರಲ್ಲಿ ತವಾ ಫ್ರೈ ಮಾಡಿದ್ದೆ ಫ್ರೆಂಡ್, ತುಂಬ ಚೆನ್ನಾಗಿ ಬಂದಿತ್ತು ತವಾ ಫ್ರೈನು. ಕೆಲವೊಂದು ವೀಡಿಯೋ ಮಾಡಿದ್ದೀನಿ, ಅಪ್ಲೋಡ್ ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ. ನನ್ನ ಫ್ರೆಂಡ್ ಮಾಡ್ತಿದ್ದಾಳೆ ಯೂಟ್ಯೂಬು, ನೀನು ಟ್ರೈ ಮಾಡೆ ಅಂತ ಹೇಳಿದ್ದಾಳೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಇನ್ನೂ ವೀಡಿಯೋಸ್ ಎಲ್ಲ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ ನನಗೆ, ಎಡಿಟೆಲ್ಲ ಅಷ್ಟು ನೀಟಾಗಿ ಮಾಡೋಕ್ಕೆ ಬರ್ತಾಯಿಲ್ಲ ಇನ್ನೂ. ಇನ್ನು ಮುಂದೆ ಹೋಗ್ತಾ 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 ಕಲಿತೀನಿ. ಏನಾದರೂ ಇದ್ದರೆ ನೀವು ಕಮೆಂಟ್ ಮೂಲಕ ಹೇಳಿ, ತೊಂದರೆ ಇಲ್ಲ, ಏನು ಬೇಜಾರು ಮಾಡ್ಕೊಳ್ಳಲ್ಲ.
ಯಾವ ಸರಿನೂ ಅವ್ರು ಕ್ಲೀನ್ ಮಾಡ್ತಾ ಇರಲಿಲ್ಲ. ಈ ಸಲ ಅವ್ರನ್ನೇ ಕೂರಿಸಿದ್ದೆ, ಬೇಡ ಅಂದರೂ ತಂದಿದ್ದೀರಾ ಅಂತ. ನೋಡಿ ಅವರೇ ಮಾಡ್ತಿದ್ದಾರೆ. ಮಾಡಲಿ ಅಂತ ಅವ್ರನ್ನೇ ಕೂರಿಸಿದ್ದೆ. ಯಾವ ಸಲನೂ ಮಾಡಲ್ಲ. ನಾನು ಎಷ್ಟು ಬೇಡ ಅಂದರೂ ತೊಗೊಂಬಂದಿದ್ದಾರೆ. ಇದೆಲ್ಲ ಕ್ಲೀನ್ ಮಾಡೋರಿಲ್ಲ, ಇಲ್ಲೆಲ್ಲೂ ಕ್ಲೀನ್ ಮಾಡಿಕೊಡಲ್ಲ ಅಂಗಡೀಲಿ, ಬೇಡ ಅಂದ್ರೂ ಕೇಳಲ್ಲ. ಫುಲ್ ಟೆರೇಸ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು ಆ ಸ್ಮೆಲ್ಗೆ. ನೋಡಿ ಅದೆಲ್ಲ ನೀಟಾಗಿ ತೆಗೆದು ಅದೆಲ್ಲ ತೆಗೆದು ಏನಿಲ್ಲ ಫ್ರೆಂಡ್ಸ್, ಇದರಲ್ಲಿ ಬರೀ ಅದೊಂದು ಕಪ್ಪುಗೆ ಒಂದು ಇದ್ರ ಥರ ಇರುತ್ತೆ, ದಾರ ಥರ ಇರುತ್ತೆ, ಅದನ್ನ ತೆಗೆದ್ರೆ ನೀಟ್ ಕ್ಲೀನ್ ಆಗಿಬಿಡುತ್ತೆ ಅದು. ಒಂದು ಗಲೀಜೇನಿರಲ್ಲ ಫ್ರಾನ್ಸಲ್ಲಿ. ಅದು ತಿನ್ನೋಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ನೋಡಿ ಅಷ್ಟೇ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.